ಮಾನ್ವಿಯಲ್ಲಿ ಜೆಡಿಎಸ್ನಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ತಹಸೀಲ್ ಕಚೇರಿವರೆಗೂ ಪ್ರತಿಭಟನೆ. ಎಸ್ಸಿಪಿ ಟಿಎಸ್ಪಿ ಅನುದಾನ ದುರ್ಬಳಕೆ ಆಕ್ರೋಶ. ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕರಿಂದ ಗಂಭೀರ ಆರೋಪ. ಎಸ್ಸಿ ಎಸ್ಟಿ ಜನಾಂಗಕ್ಕೆ ಮಾಡುವ ಮೋಸ ಎಂದು ಕಾರ್ಯಕರ್ತರ ಗುಡುಗು. ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರುವುದನ್ನು ಖಂಡಿಸಿ ಮಾನ್ವಿಯಲ್ಲಿ ಜೆಡಿಎಸ್ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಮಾತನಾಡಿ, ಸರ್ಕಾರ ಗ್ಯಾರಂಟಿ ಯೋಜನೆ ನೆಪದಲ್ಲಿ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡುತ್ತಿರುವುದ ಘೋಷಿತ ಜನರಿಗೆ ಮಾಡಿದ ಅನ್ಯಾಯ ಎಂದು ಕಿಡಿಕಾರಿದರು. ದುರ್ಬಳಕೆ ಮಾಡುತ್ತಿದ್ದರಿಂದ ಶೋಷಿತ ಜನರಿಗೆ ಮಾಡಿದ ಅನ್ಯಾಯ ಎಂದು ಕಿಡಿಕಾರಿದರು. ಸರ್ಕಾರ ಬಂದಾಗಿನಿಂದ ನೋಡಿದರೆ ಅಭಿವೃದ್ಧಿ ಅನ್ನೋದು ಯಾವುದೂ ಇಲ್ಲ. ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಯ ನೆಪದಲ್ಲಿ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಇದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಅಭಿವೃದ್ಧಿ ಮಾಡುವುದು ಇದೇನಾ ದ್ರೋಹ ಬಗೆಯುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. M D Gous, N K S T V four news, Manvi.
J D S ಪಕ್ಷ ಮಾನ್ವಿಯಲ್ಲೈತೆ. ಇವತ್ತು ಜೆಡಿಎಸ್ ಪಕ್ಷದ ಶಕ್ತಿ ಇಪ್ಪತ್ತೈದು ಸಾವಿರ ಮೇಲೆ ಇರೋದು, ಕಡಿಮೆ ಅಂತ ಇರೋದಿಲ್ಲ ಇಲ್ಲಿ ಮಾನ್ಯದ. ನೀವೇನು ಎದುರದ ಅವಶ್ಯಕತೆ ಇಲ್ಲ, ಮುಂದೆ ಮತ್ತೆ ನೀವೇ ಅಧಿಕಾರಕ್ಕೆ ಬರೋದು. ಏನಪ್ಪ, ದೇವದುರ್ಗಲಿಂದ ರಾಯಚೂರ್ಲಿಂದ ಬಂದವರೆಲ್ಲ ಮತ್ತೆ ವಾಪಸ್ ಹೋಗ್ಬಿಡ್ತಾರ ಅವರು. ನೀವೇನ್ ತಲೆ ಕೆಡಿಸಬೇಡ್ರಿ, ಅಧಿಕಾರ ನಿಮಗೇ ಸಿಗುತ್ತದಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಆಶ್ವಾಸನೆ ಕೊಟ್ಟರು? ಐದು ಗ್ಯಾರಂಟಿಗಳಿಗೆ ಆಶ್ವಾಸನೆ ಕೊಟ್ಟರು. ನಾವು ಸರ್ಕಾರ ರಚನೆ ಆದ್ರೆ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಏನ್ ಮಾಡ್ತಾ ಇದಾರೆ? ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಎಸ್ ಸಿ ಪಿಗೆ ಮತ್ತು ಟಿ ಎಸ್ ಪಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಂತ ನಾಚಿಕೆಗೇಡು, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮ ಎಸ್ ಸಿ ಜನಾಂಗ, ಎಸ್ ಸಿ ಜನಾಂಗಕ್ಕೆ ಮೀಸಲಿರ್ತಕ್ಕಂಥ ಹಣ ಇವತ್ತು ಆ ಜನಾಂಗಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಆದ್ರೆ ಆ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇದನ್ನ ಧಿಕ್ಕರಿಸಿ, ಇವತ್ತು ಏನ್ ನೀವು ಮಾತು ಕೊಟ್ರೆ ಮಾತಿನ ಪ್ರಕಾರ ನಡಿಬೇಕು. ಇದನ್ನ ಧಿಕ್ಕರಿಸಿ ಇವತ್ತ ಮಾನ್ವಿ ತಾಲೂಕಾ ಜನತಾದಳ ಜಾತ್ಯತೀತ ಪಕ್ಷದಿಂದ ಇವತ್ತು ಮನವಿ ಪತ್ರ ಸನ್ಮಾನ್ಯ ಗವರ್ನರ್ ಅವರಿಗೆ, ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನೀವೆಲ್ಲ ನೋಡ್ತಾ ಇದ್ರೆ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಉಸ್ತುವಾರಿ ಸಚಿವರುಗಳು, ಒಬ್ಬರು ಶರಣ್ ಪ್ರಕಾಶ್ ಪಾಟೀಲ್ ಗುಲ್ಬರ್ಗದವರು, ಇನ್ನೊಬ್ಬರು ನಮ್ಮವರು ಏನಪ್ಪಾ ಅಂದ್ರೆ ಬೋಸರಾಜ್ ಅವರು, ಆಂಧ್ರ ಬಾಬು ಬೋಸರಾಜ್ ಅವರು ಉಸ್ತುವಾರಿ ಸಚಿವರಾಗಿಬಿಟ್ರೆ. ಈಗ ಒಬ್ಬರೇ ಇರ್ತಾರೆ, ನಾವು ನೋಡಿವಿ. ಇವತ್ತ ಕೊಡಗು ಉಸ್ತುವಾರಿ ಬಂದು ಸೀದಾ ಮಾನ್ವಿಗೆ ರಾಯಚೂರಿಗೆ ಬರ್ತಾನ, ಮಾನ್ವಿಗೆ ಬರ್ತಾನ, ಮಾನ್ವಿಗೆ ಶಾಸಕರನ್ನ ಸರಿಸಿ ತಾನೇ ಸಭೆ ತಗೊಂತಾನ, ತಾನೇ ಒಂದು ಲಕ್ಷ ರೂಪಾಯಿ ಇದ್ರು ಗುದ್ಲಿ ಪೂಜೆ ತಾನೇ ಮಾಡಕ್ ಬರ್ತಾರ. ಎಂತ ನಾಚಿಕೆಗೇಡು. ಬೋಸರಾಜ್ ನೀವೇನ್ ಮಾಡ್ತಾ ಇದ್ದೀರಿ ಇವತ್ತ? ಇವತ್ತ S C P T S P ಹಣ, ನೀವು ಸಹ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿದ್ದೀರಿ. S C P T S P ಹಣ ಇವತ್ತೇನಾಗಿದೆ, ದುರುಪಯೋಗ ಆಗ್ತಾ ಇದೆ, ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದೀರಿ, ಆ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ನೀವು ಒಬ್ಬ ಸಚಿವರಾಗಿ ಇದನ್ನ ಪ್ರತಿಭಟಿಸ್ತಕ್ಕಂಥ ಕೆಲಸ ನೀವು ಮಾಡುವಲ್ರಿ. ಬರೇ ರಾಯಚೂರಿಗೆ ಬರ್ತೀರಿ, ಕೊಡಗುಲಿಂದ ರಾಯಚೂರಿಗೆ ಬರ್ತೀರಿ, ರಾಯಚೂರಿಂದ ಮಾನ್ವಿ ಬರ್ತೀರಿ, ಹಂಪೆ ಸಾವ್ಕಾರ ಚೇರ್ ಚೇರ್ ಕಸ್ಕೊಂಡು, ಶಾಸಕರ ಚೇರ್ ಕಸ್ಕೊಂಡು ನೀನೇ ಒಂದು ಲಕ್ಷ ರೂಪಾಯಿ ಇರ್ಲಿ, ಎರಡು ಲಕ್ಷ ರೂಪಾಯಿ ಇರ್ಲಿ, ನೀನೇ ಗುದ್ಲಿ ಪೂಜೆ ಮಾಡಕ್ ಬರ್ತಿದ್ದಿ. ಇದೆಂತ ನ್ಯಾಯ ಸ್ವಾಮಿ ಬೋಸರಾಜ್ ಅವರೇ? ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಎಸ್ ಸಿ ಜನಾಂಗಕ್ಕೆ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಆಗ್ತದೆ. ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಇದರ ವಿರುದ್ಧ ಧ್ವನಿ ಎತ್ತತಕ್ಕಂತ ಕೆಲಸ ನೀವು ಮಾಡ್ತಾ ಇಲ್ಲ. ನೀವು ಎತ್ತು ಧ್ವನಿ, ನಿಮ್ಮ ಪರವಾಗಿ ಇರ್ತಾರೆ ಜನ. ಇಲ್ಲಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನ ಕೊಡೆ ಕೊಡ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತ ಬೋಸರಾಜ್ ಅವರು ಕೊಡಗು ಉಸ್ತುವಾರಿ ಸಚಿವರು, ಹಂಪೆ ಸರ್ಕಾರ ಶಾಸಕರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು. ಇವತ್ತ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತ ಜಿಲ್ಲೆಗೆ ಇವತ್ತ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಬಂದು ಆಡಳಿತಕ್ಕೆ ಬಂದು ಎರಡು ವರ್ಷ ಆಯ್ತು. ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿ ಇಲ್ಲ, ಒಂದು ಅಭಿವೃದ್ಧಿ ಇಲ್ಲ, ಮಾನ್ವಿಯಲ್ಲಿ ಒಂದು ಅಭಿವೃದ್ಧಿ ಇಲ್ಲ. ಎಲ್ಲಿ ಪೂಜೆ ಮಾಡ್ತಾರೋ, ಎಲ್ಲಿ ಹೋಗ್ತಾರೋ, ಎಲ್ಲಿ ಬರ್ತಾರೋ, ನಾವು ಶಾಲೆ ಕಟ್ಟಿದಂತ ಉದ್ಘಾಟನೆ ಮಾಡ್ಕೊಂತ ಶಂಕುಸ್ಥಾಪನೆ ಮಾಡ್ಕೊಂತ ಹೊಂಟು ಬಿಟ್ರ. ಹುಣಸೆಹಣ್ಣಾಗ ಏಳು ರೂಮ್ ಕಟ್ಟಿದ್ದೆ ನಾನು. ಮೊನ್ನೆ ಕೊಡಗಿಲಿಂದ ಬಂದು ಇವತ್ತು ನಮ್ಮ ಶಾಸಕರನ್ನು ಕರ್ಕೊಂಡು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇವತ್ತು ಮಾನ್ವಿಯಲ್ಲಿ ಇವತ್ತು ಸಿರವಾರದಲ್ಲಿ ಡಿಗ್ರಿ ಕಾಲೇಜ್ ಕಟ್ಟಿಸಿ ನಾನು ಉದ್ಘಾಟನೆ ಮಾಡ್ಬೇಕು, ಇನ್ನೂ ಉದ್ಘಾಟನೆ ಮಾಡಿಲ್ಲ. ಸಿರವಾರದಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿ ನಾನು ನಾಲ್ಕು ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್, ಮಂಡಲ ಪಂಚಾಯತಿ ತಗೊಂಡು ಬಸ್ ಸ್ಟ್ಯಾಂಡ್ ಕಟ್ಟಿಲ್ಲ, ಬಸ್ ಸ್ಟ್ಯಾಂಡ್ ಕಟ್ಟಿನಿ, ಇವತ್ತಿಗೂ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಮಿನಿ ವಿಧಾನಸೌಧ ಏನ್ ಮಾಡಿದ್ರಿ ನೀವು? ಹತ್ತು ಕೋಟಿ ರೂಪಾಯಿಗೆ ನಾನು ಶಾಸಕನಾಗಿದ್ದಾಗ ಹತ್ತು ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದೆ, ಟೆಂಡರ್ ಮುಗಿತು, ಇವತ್ತು ಶಂಕುಸ್ಥಾಪನೆ ಆಗ್ಬೇಕಾಯ್ತು. ಮತ್ತೆ ಅದನ್ನ ನಿಂದಿರಿಸಿ ಇಲ್ಲ ಹತ್ತು ಕೋಟಿ ಆಗೋದಿಲ್ಲ ಐದು ಕೋಟಿ ಬೇಕಂತೇಳಿ ಹದಿನೈದು ಕೋಟಿ ಮಾಡಿ ಟೆಂಡರ್ ಕರೆದ್ರೆ ಇನ್ನು ಅರ ಇಲ್ಲ, ಶಿವ ಇಲ್ಲ, ಶಂಕುಸ್ಥಾಪನೆನೇ ಇಲ್ಲ. ಕೊಡಗು ಉಸ್ತುವಾರಿ ಸಚಿವರೇ, ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಒಂದಾದ್ರೂ ಅಭಿವೃದ್ಧಿ, ನೀವು ಇಪ್ಪತ್ತೈದು ವರ್ಷ ಅಧಿಕಾರ ತಗೊಂಡಿರಿ, ನಾನು ಐದು ವರ್ಷ ಅಧಿಕಾರ ತಗೊಂಡಿರಿ. ಇಪ್ಪತ್ತೈದು ವರ್ಷದಾಗ ಮಿನಿ ವಿಧಾನಸೌಧ ದೇವದುರ್ಗದಾಗ ಆಗ್ಯದ, ಸಿಂಧನೂರಾಗ ಆಗ್ಯದ, ರಾಯಚೂರಾಗ ಆಗ್ಯದ, ಎಲ್ಲ ಕಡೆ ಆಗ್ಯದ, ಮಾನ್ವಿಗೆ ಆಗಿಲ್ಲಪ್ಪ ಬೋಸರಾಜ. ಏನ್ ಮಾಡಿದ್ರಿ ಮತ್ತೆ ನೀನು ಇಪ್ಪತ್ತೈದು ವರ್ಷ ಆಡಳಿತ? ಏನಿಲ್ಲ. ನೀನ್ ಏನ್ ಮಾಡಿದ ಆಡಳಿತ ಅಂದ್ರೆ ಇಲ್ಲಿ ಅಕ್ಕಿ ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದೆ, ಉಸುಕು ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದೆ, ಸಂಸತ್ ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದೆ, ಇಸ್ಪೆಟ್ ಆಡೋರಿಗೆ, ಮಟ್ಕ ಆಡೋರಿಗೆ ಬೆಳೆಸ್ತಕ್ಕಂಥ ಗೂಂಡಾಗಿರಿ ಯಾರು ಮಾಡ್ತಾರ ಅವರಿಗೆ ಬೆಳೆಸ್ತಕ್ಕಂಥ ಕೆಲಸ ನೀನ್ ಮಾಡಿದ್ದಿ. ಇಪ್ಪತ್ತೈದು ವರ್ಷ ಆಡಳಿತದಲ್ಲಿ ಇವತ್ತ ಏನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನೀವು ಮಾನ್ವಿಯಲ್ಲಿ ಮಾಡಿಲ್ಲ. ಇವತ್ತ ನೀವು ರವಿ ಬೋಸರಾಜ್ ಅವರೇ, ರವಿ ಬೋಸರಾಜ್ ಅವರೇ, ಇವತ್ತು ಯಾವ ರೀತಿ ನೀವು ನಮ್ಮ ಮಾನ್ವಿ ಕ್ಷೇತ್ರನ ಅಭಿವೃದ್ಧಿ ಕೊಂಡೊಯ್ತಾ ಇದ್ದೀರಿ? ಇವತ್ತು ನೀವು ಹೈವೇಲಿ ನೋಡ್ತೀರಿ, ಬರೇ ಉಸುಗಿನವರು ಉಸುಗಿನವ್ರು ಅಲ್ಲೇ ಕುಡ್ತಾರ, ಅಲ್ಲೇ ತಿಂತಾರ. ಉಸುಗು ಐವಿಗೆ ಹೋಗಕ ನಾಚಿಕೆ ಬರ್ತದ ನಮ್ಗ.
ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟದ. ಹಗಲು ರಾತ್ರಿ ಉಸುರು ಹೊಡಿತಾರ. ಇದನ್ನು ತಡಿತಕ್ಕಂಥ ಕೆಲಸ ಬೋಸರಾಜ್ ಅವರೇ, ರವಿ ಬೋಸರಾಜ್ ಅವರೇ ನೀವು ಮಾಡ್ತಾ ಇಲ್ಲ. ಇವತ್ತು ಯಾರು ದೋ ನಂಬರ್ ಬಿಸ್ನೆಸ್ ಮಾಡ್ತಾರೆ ಅವರಿಗೆ ಬೆಂಬಲ ಕೊಡ್ತಕ್ಕಂಥ, ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎಂತ ನಾಚಿಕೇಡು. ಇವತ್ತು ಕಾಲುವೆಯಲ್ಲಿ ನೀರೈತೆ, ಡ್ಯಾಮ್ನಾಗ ನೀರದ, ಎರಡನೇ ಬೆಳೆಗೆ ಕೆಳಭಾಗದ ರೈತರಿಗೆ ನೀರು ಮುಟ್ತಕ್ಕಂಥ ಕೆಲಸ ನೀವು ಬೋಸರಾಜ್ ಅವರು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ. ನೋಡಿ, ಇವತ್ತು ಏನಂದ್ರೆ ಏಪ್ರಿಲ್ ಹತ್ತನೇ ತಾರೀಕು ಲಾಸ್ಟ್ ಅಂತೀರಿ ನೀವು. ಇವತ್ತು ಮಾರ್ಚ್ ಮೂವತ್ತೊಂದಕ್ಕೆ ನೀರು ಲಾಸ್ಟ್, ಏಪ್ರಿಲ್ ಹತ್ತರವರೆಗೆ ಕುಡಿಯೋಕೆ ನೀರು ಅಂತೀರಿ. ಇವತ್ತು ನಾವು ಕೆಳಭಾಗದ ರೈತರಿಗೆ ನೀರು ಮುಟ್ಟಿಲ್ಲ. ಲೇಟ್ ಆಗಿ ಹತ್ತು ದಿವಸ ಹದಿನೈದು ದಿವಸ ಲೇಟ್ ಆಗಿ ನೀರು ನೀರ್ ಹಚ್ಚಿವಿ, ನಾವು ಗದ್ದೆ ಹಚ್ಚಿವಿ, ನಾಟ ಮಾಡಿವಿ. ಇವತ್ತ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಟ್ರೆ ಮಾತ್ರ ಈ ಭಾಗ ಕೆಳಭಾಗದ ರೈತರು ಅವ್ರ ಜೀವ ಉಳಿತದ. ಇಲ್ಲಂದ್ರೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬರ್ತದ. ನಿಮ್ಮ ಮನೆ ಮುಂದೆ ಬಂದು ಎಣ್ಣೆ ಕುಡಿತಕ್ಕಂತ ಕೆಲಸ ರೈತರು ಮಾಡ್ಬೇಕಾಗ್ತದ. ಬೋಸರಾಜ್ ಅವರೇ, ಸ್ವಲ್ಪ ಈ ಕಡೆ ಕಣ್ಣು ತೆರೆದು ನೋಡ್ರಿ, ಡ್ಯಾಮ್ನಾಗ ನೀರೈತೆ, ನಿಮ್ದೇ ಕಾಂಗ್ರೆಸ್ ಸರ್ಕಾರ, ನೀವೇ ಮಂತ್ರಿಗಳಿದ್ದೀರಿ, ನೀವೇ ಶಾಸಕರಿದ್ದೀರಿ, ನೀರ್ ಕೊಡೋದಿಲ್ಲ, ಕೆಳಭಾಗಕ್ಕೆ ನೀರ್ ಮುಟ್ತಾ ಇಲ್ಲ ಅಂದ್ರೆ ಇದೆಂತ ನ್ಯಾಯ ಸ್ವಾಮಿ? ಇದು ಅನ್ಯಾಯ. ಬೋಸರಾಜ್ ಅವರೇ, ದಯವಿಟ್ಟು ನಿಮಗೆ ಜನತಾದಳ ಜಾತ್ಯತೀತ ಪಕ್ಷದ ಮಾನ್ವಿ ಘಟಕದ ವತಿಯಿಂದ ಇವತ್ತು ನಿಮಗೆ ಮನವಿ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ನೀರ್ ಕೆಳಭಾಗಕ್ಕೆ ನೀರು ಇಪ್ಪತ್ತನೇ ತಾರೀಕು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಹರಿಸ್ತಕ್ಕಂಥ ಕೆಲಸ ಮಾಡಿ ಕೆಳಭಾಗದ ರೈತರ ಜೀವ ಉಳಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ. ಇವತ್ತ S C P T S ಜನ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತ ಏನಪ್ಪಾ ಅಂದ್ರೆ ಎಸ್ ಸಿ ಜನಾಂಗ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಆದ್ರೆ ನೀವು ಕಣ್ಣು ಮುಚ್ಕೊಂಡು ಕೂತೀರಿ. ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಒಬ್ಬ ಸಚಿವರಿದ್ದೀರಿ ನೀವು, ಇವತ್ತ ನೀವು ಇದನ್ನ ಕೂಗಿ ಎತ್ತತಕ್ಕಂಥ
ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹನ್ನೊಂದು ಸಾವಿರ ಕೋಟಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಹದಿನಾಲ್ಕು ಸಾವಿರ ಕೋಟಿ, ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಅನುದಾನ S C P T S P ಅನುದಾನವನ್ನ ಗ್ಯಾರಂಟಿಗಳಿಗೆ ಬಳಸ್ತಕ್ಕಂಥ ಕೆಲಸ ಆಗಿದೆ. ಇದನ್ನು ವಿರೋಧಿಸಿ ಇವತ್ತು ಮಾನ್ವಿ ತಾಲೂಕಾ ಜನತಾದಳ ಮತ್ತು ಸಿರವಾರ ತಾಲೂಕಾ ಜನತಾದಳ ವತಿಯಿಂದ ನಮ್ಮ ಪಕ್ಷದ ಮುಖಂಡರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ಇವತ್ತು ಮಾನ್ವಿ ತಹಸೀಲ್ದಾರ್ ಅವರಿಗೆ, ಮಾನ್ಯ ಘನತೆಯುತ ರಾಜ್ಯಪಾಲರಿಗೆ ಇವತ್ತು ಮನವಿ ಪತ್ರ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. S C P T S P ಜನಾಂಗಕ್ಕೆ ಮೀಸಲಿಟ್ಟ ಹಣವನ್ನ ಏನು ದುರ್ಬಳಕೆ ಮಾಡ್ಕೊಂತಿದ್ರಿ, ಇದು ಖಂಡನೀಯವಾದದ್ದು. ಆ ಜನಾಂಗಕ್ಕೆ ಮೀಸಲಿಟ್ಟ ಹಣವನ್ನ ಇವತ್ತ ಏನಪ್ಪಾ ಅಂದ್ರೆ ಗ್ಯಾರಂಟಿಗಳಿಗೆ ಕೊಡಕ್ಕೆ ಬರೋದಿಲ್ಲ. ಸಂವಿಧಾನದ ಅಡಿಯಲ್ಲಿ ಇದಕ್ಕ ಅವಕಾಶನೇ ಇಲ್ಲ. ಸಂವಿಧಾನದ ಬಗ್ಗೆ ನೀವು ಬಹಳ ಹೇಳ್ತೀರಿ. ಅರವತ್ತೈದು ವರ್ಷ ಈ ದೇಶ ನಾಳೆ ಅಭಿವೃದ್ಧಿ ಮಾತ್ರ ದೊಡ್ಡ ಸೊನ್ನೆ. ಸಂವಿಧಾನ ಸಂವಿಧಾನ ಅಂತ ಇವತ್ತು ಅಂಬೇಡ್ಕರ್ ಅವರಿಗೆ ಇವತ್ತು ಚುನಾವಣೆಯಲ್ಲಿ ಒಂದು ಟಿಕೆಟ್ ಕೊಟ್ಟಿಲ್ಲ ನೀವು, ಅವ್ರನ್ನ ಸೋಲಿಸ್ತಕ್ಕಂಥದ್ದು ಮಾಡಿ ಇವತ್ತು ಸಂವಿಧಾನ ಅವ್ರ ಬಗ್ಗೆ ನೀವು ಅಪಾರವಾದ ಗೌರವದ ಮಾತುಗಳನ್ನ ಆಡ್ತೀರ. ಅವ್ರು ಇಲ್ದಾಗ ಅವ್ರಿದ್ದಾಗ ಈ ಮಾತಾಡಬೇಕಾಗಿತ್ತು. ಇವತ್ತ ಕಾಂಗ್ರೆಸ್ ಪಕ್ಷದ ಏನು ಬ್ರಿಟಿಷ್ ಪಾಲಿಸಿ ಏನಿದೆ ಇದನ್ನ ಖಂಡನೆ ಮಾಡಿ ಇವತ್ತು ನಾವು ಏನಪ್ಪ S C P T S P ಅನುದಾನದ ಬಗ್ಗೆ ಇವತ್ತು ನಾವು ಮನವಿ ಪತ್ರ ಸಲ್ಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ ಎಂಬ ಮಾತುಗಳನ್ನ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿಯಲ್ಲಿ ಕೂಡ ಯಾಕಂತಂದ್ರೆ ಶಾಸಕರು ಯಾರು, ಸಚಿವರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಮಾನ್ವಿ ಕೂಡ ಒಂದು ಅಭಿವೃದ್ಧಿ ಹೀನ ಆಗಿದೆ. ದೇಶದಲ್ಲಿ ಕೂಡ ಒಂದು ರೀತಿಯಲ್ಲಿ ಹಿಂದುಳಿದ ತಾಲೂಕು ಆಗಿಬಿಟ್ಟಿದೆ ಸರ್.
ಈಗಾಗಲೇ ನಾವು ನಮ್ಮ ತಾಲೂಕು ಅಧ್ಯಕ್ಷರು, ನಾವು ನಮ್ಮ ಮುಖಂಡರು ಮಾನ್ವಿ ಪಟ್ಟಣದ ಬಸವ ಸರ್ಕಲ್ನಲ್ಲಿ ಇವಾಗಲೇ ನಾವು ಮಾತನಾಡುವಾಗ ಹೇಳಿದ್ವಿ. ಇವತ್ತ ಇಪ್ಪತ್ತೈದು ಐದು ವರ್ಷ ನಾವು ಆಡಳಿತ ಮಾಡಿದ್ವಿ, ಅವ್ರು ಇಪ್ಪತ್ತೈದು ವರ್ಷ ಬೋಸರಾಜ್ ಅವರು ಆಡಳಿತ ಮಾಡಿದ್ದಾರೆ. ಒಂದು ಇವತ್ತು ಸಿಂಧನೂರಲ್ಲಿ ನೋಡ್ತೀರಿ, ದೇವದುರ್ಗದಲ್ಲಿ ನೋಡ್ತೀರಿ, ಮಿನಿ ವಿಧಾನಸೌಧ ಐತೆ, ಮಾನ್ವಿಯಲ್ಲಿ ಮಿನಿ ವಿಧಾನಸೌಧ ಇಲ್ಲ. ನಾನು ಐದು ವರ್ಷ ಆಡಳಿತದಲ್ಲಿ ಕೊನೆಗೆ ಹತ್ತು ಕೋಟಿದು ಟೆಂಡರ್ ಮಾಡಿದ್ದೆ ನಾನು. ಇವತ್ತು ಟೆಂಡರ್ ಓಪನ್ ಆಗಿದೆ, ಕೆಲಸ ಪ್ರಾರಂಭ ಆಗ್ಬೇಕಾಯಿತು. ಅದನ್ನು ತಡೆ ಹಿಡಿದು ಹತ್ತು ಕೋಟಿ ಆಗೋದಲ್ಲ, ಇದು ಹದಿನೈದು ಕೋಟಿ ಬೇಕು ಅಂತೇಳಿ ನೆವನ ಇಡ್ಡಿ ಈಗ ಐದು ಕೋಟಿ ರೂಪಾಯಿಗೆ ಮತ್ತೆ ರೀಟೆಂಡರ್ ಮಾಡಿದ್ದೀರಿ. ಇವತ್ತು ಆ ಕೆಲಸ ಮಾತ್ರ ಅಲ್ಲೇ ಸೊ ಏನು ಕೆಲಸನೇ ಪ್ರಾರಂಭ ಆಗಿಲ್ಲ, ಟೆಂಡರ್ ಸಹ ಅಲ್ಲೇ ಅದು ಅಧೋಗತಿ ಆಗಿಬಿಟ್ಟದ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇವತ್ತು ಸಿರವಾರದಲ್ಲೇನೂ ನೋಡ್ತೀರಿ ನೀವು, ಮಂಡಲ ಪಂಚಾಯತ್ ಇದ್ದಾಗ್ಲಿಂದ ಅದೇ ಬಸ್ ಸ್ಟ್ಯಾಂಡ್, ಅದೇ ಬಸ್ ಸ್ಟ್ಯಾಂಡ್ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ತೊಂದರೆ ಇತ್ತು. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಾನು ಐದು ವರ್ಷ ಆಡಳಿತ ಏನಿದ್ದೀನಿ ನಾನು ಇವತ್ತು ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಇವತ್ತು ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಡಿವೈಡರ್ ಮಾಡಿದ್ದೀನಿ, ಸ್ಟ್ರೀಟ್ ಲೈಟ್ ಮಾಡಿದ್ದೀನಿ, ಡಿಗ್ರಿ ಕಾಲೇಜ್ ಸಹ ಮಾಡಿದ್ದೀನಿ. ಇವತ್ತು ಮಾನ್ವಿಯಲ್ಲಿ ಸ್ಟೇಡಿಯಂ ಮಾಡಿದ್ದೀನಿ, ಈ ಮಿನಿ ವಿಧಾನಸೌಧ ಟೆಂಡರ್ ಕರೆದೀನಿ. ಇವತ್ತು ನೀವೇನ್ ಮಾಡಿದಿರಿ ಸ್ವಾಮಿ? ಒಂದು ಮಿನಿ ವಿಧಾನಸೌಧ ಮಾಡೋಕ್ಕಾಗಲ್ಲ. ಇಪ್ಪತ್ತೈದು ವರ್ಷ ಆಡಳಿತ ನಿಮ್ದು, ನಂದು ಬರೀ ಐದು ವರ್ಷ ಆಡಳಿತ. ಐದು ವರ್ಷ ಆಡಳಿತದಲ್ಲಿ ಒಂಬತ್ತು ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ಇವತ್ತು ನಿಮ್ದು ಏನಾಗಿದೆ? ಇವತ್ತು ಕೆಳಭಾಗದ ಮಾನ್ವಿ ಮತ್ತು ಸಿರವಾರದ ಕೆಳಭಾಗದ ರೈತರಿಗೆ ನೀರು ತಲುಪ್ಸಕ್ಕಂಥ ಕೆಲಸ ಇವತ್ತು ಆಗ್ತಾ ಇಲ್ಲ. ಇವತ್ತು ಡ್ಯಾಮ್ನಲ್ಲಿ ನೀರೈತೆ, ಆದ್ರೂ ಸಹ ನೀವು ಸಚಿವರಿದ್ದೀರಿ, ಶಾಸಕರಿದ್ದೀರಿ, ಇವತ್ತು ಸರ್ಕಾರ ನಿಮ್ದೇ ಐತೆ. ಡ್ಯಾಮ್ನಾಗ ನೀರಿದ್ರು ನೀರು ಕೊಡಕ್ಕಾಗಿಲ್ಲ ಅಂದ್ರೆ ಮತ್ತೆ ಯಾವಾಗ ಕೊಡ್ತೀರಿ ಸ್ವಾಮಿ? ಬಹಳ ಅನ್ಯಾಯ ಇದು, ರೈತರಿಗೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ಯಾಯ. ರೈತರ ಶಾಪ ಮುಂದಿನ ದಿನಗಳಲ್ಲಿ ಬೋಸರಾಜ್ ಅವರೇ ನಿಮಗೆ ತಟ್ಟೆ ತಡ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.